ಓಂ ನಮಃ ಶಿವಾಯ. ವೀಕ್ಷಕರೇ, ಮಹಾಲಯ ಅಮಾವಾಸ್ಯೆ ನೋಡಿ, ಈ ಹನ್ನೆರಡು ಅಮಾವಾಸ್ಯೆಗಳನ್ನು ನೋಡಿದರೆ ಅದೆಲ್ಲದಕ್ಕಿಂತ ವಿಶಿಷ್ಟವಾದ ವಿಶೇಷ ಶಕ್ತಿ ಇರುವ ಅಮಾವಾಸ್ಯೆ ಅದು ಮಹಾಲಯ ಅಮಾವಾಸ್ಯೆ. ಯಾಕೆ ಹೇಳ್ತೀನಿ ಅಂದ್ರೆ, ಯಾರು ಈ ವಾಮಾಚಾರ ವಿದ್ಯೆಗಳನ್ನು ಏನು ಕಲ್ತಿರ್ತಾರೆ, ಈ ಮಹಾಲಯ ಅಮಾವಾಸ್ಯೆ ದಿನದಂದು ವಿಶೇಷ ಶಕ್ತಿ ಪಡ್ಕೊಳ್ಳಿಕ್ಕೆ ಅವರು ಧ್ಯಾನಗಳನ್ನ, ಪೂಜೆಗಳನ್ನ ಮಾಡ್ತಾ ಇರ್ತಾರೆ, ಬಲಿಗಳನ್ನ ನೀಡ್ತಾ ಇರ್ತಾರೆ. ಅವರು ಎಲ್ಲೋ ಹೋಗ್ಬಿಟ್ಟು ಅವ್ರ ಗುಳ ಗುರುಗಳ ಹತ್ರನೋ ಅಥವಾ ಅವ್ರು ಎಲ್ಲಿ ಯಾವ ಕ್ಷೇತ್ರಗಳನ್ನ ಇಟ್ಕೊಂಡಿರ್ತಾರೋ ಅಲ್ಲಿ ಹೋಗ್ಬಿಟ್ಟು ವಿಶೇಷ ಶಕ್ತಿಯನ್ನು ಪಡೀಲಿಕ್ಕೆ ಧ್ಯಾನಗಳನ್ನ, ತಪಸ್ಸುಗಳನ್ನ ಮಾಡ್ತಾರೆ. ಸೊ ಇದರ ಅರ್ಥ ಏನಪ್ಪಾ ಅಂದ್ರೆ, ಈ ಮಹಾಲಯ ಅಮಾವಾಸ್ಯೆಗೆ ಎಲ್ಲ ಅಮಾವಾಸ್ಯೆಗಳಿಗಿಂತ ಹೆಚ್ಚು ಶಕ್ತಿ ಇದೆ. ನೋಡಿ, ಹಾಗಾದ್ರೆ ವಾಮಾಚಾರ ಮಾಡೋರಿಗೆ ಮಾತ್ರ ಶಕ್ತಿ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ಅದಷ್ಟೇ ಅಲ್ಲ, ನಾವು ಅಂದ್ರೆ ಸಾತ್ವಿಕ ಜನ ಏನು ದೇವರನ್ನು ಧ್ಯಾನ ಮಾಡ್ತಾ ಇದ್ದೇವೆ, ನಮಗೂ ಕೂಡ ನಿಮಗೂ ಕೂಡ ಅವತ್ತು ಧ್ಯಾನ ಮಾಡಿದ್ರೆ ಅಥವಾ ಅವತ್ತು ದೇವರ ಪೂಜೆ, ದೇವಸ್ಥಾನಗಳ ದರ್ಶನದಿಂದ ಹೆಚ್ಚು ಶಕ್ತಿ ನಿಮಗೂ ಕೂಡ ಲಭಿಸುತ್ತದೆ. ಅಂದ ಮೇಲೆ ಯಾಕೆ ಈ ಒಂದು ಆ ವೇಸ್ಟ್ ಮಾಡ್ತೀರಾ ಟೈಮನ್ನ? ಆ ದಿನವನ್ನ ಅಂದ್ರೆ ಈಗ ಮಹಾಲಯ ಅಮಾವಾಸ್ಯೆ ಹತ್ರನೇ ಇದೆ, ಆ ದಿನವನ್ನ ವಿಶೇಷವಾಗಿ ಉಪಯೋಗಿಸಿಕೊಳ್ಳಿ. ಅದರಲ್ಲೂ ಕೂಡ ಯಾರಿಗೆ ಮಾಟ ಮಂತ್ರ ಆಗಿದೆ ನೋಡಿ, ಮಾಟ ಮಂತ್ರ ಮಾಡೋರಿಗೂ ಅದು ವಿಶೇಷ ಶಕ್ತಿಯ ದಿನ, ಮಾಟ ಮಂತ್ರ ನಿವಾರಣೆಗೂ ಅದು ವಿಶೇಷ ಶಕ್ತಿಯ ದಿನ. ಇದನ್ನು ತಿಳ್ಕೊಂಡ್ಬಿಟ್ಟು ನೀವು ಈ ಮಾಟ ಮಂತ್ರ ವಿರುದ್ಧದ ಏನು ಆಚರಣೆಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ, ಅಕಸ್ಮಾತ್ ಯಾರಾದ್ರೂ ನೋಡದೇ ಇದ್ರೆ ಅವರಿಗೂ ಕೂಡ ಮತ್ತೆ ತಿಳಿಸ್ತೇನೆ, ನಿಮಗೂ ಕೂಡ ಮತ್ತೊಮ್ಮೆ ನೆನಪಿಗೆ ತರ್ತೇನೆ. ನೋಡಿ, ಇವ ಅವತ್ತೇನು ಮಾಡ್ಬೇಕಪ್ಪ ಮಹಾಲಯ ಅಮಾವಾಸ್ಯೆ ದಿನ ಅಂದ್ರೆ, ಸಾಧ್ಯವಾದರೆ ಬೆಳಿಗ್ಗೆನೂ ಮಾಡಿ, ಸಾಯಂಕಾಲ ಅಂದ್ರೆ ರಾತ್ರಿ ಟೈಮ್ ಕೂಡ ಮಾಡಿ, ಸಾಯಂಕಾಲ ಏಳು ಗಂಟೆ ಮೇಲೆ ಕತ್ಲಾದ್ಮೇಲೆ ಕೂಡ ಎಷ್ಟೊತ್ತಿ ಬೇಕಾದ್ರೂ ಮಾಡಿ. ಅದರಲ್ಲೂ ಕೂಡ ಈ ಸಲ ಸೂರ್ಯಗ್ರಹಣವೂ ಇರೋದ್ರಿಂದ ಡಬಲ್ ಶಕ್ತಿ. ನೋಡಿ, ನೆಗೆಟಿವ್ ಎನರ್ಜಿಯನ್ನು ಓಡಿಸ್ಲಿಕ್ಕೆ ಡಬಲ್ ಶಕ್ತಿಯನ್ನ ನೀವು ಪಡೆದುಕೊಳ್ಳಬಹುದು.
ಆ ನೆಗೆಟಿವ್ಸ್ ಇವತ್ತೇನು ನಾವು ಧ್ಯಾನ ಮಾಡಿದ್ರೆ ಅವು ತುಂಬಾ ಒದ್ದಾಡ್ಬಿಟ್ಟು ನಮ್ಮ ದೇಹದಲ್ಲಿ ತುಂಬಾ ಕಿರಿಕಿರಿಗೆ ಒಳಪಟ್ಟು ಹೊರ ಹೋಗ್ತವೆ. ಏನ್ ಮಾಡ್ಬೇಕಪ್ಪ ಅವತ್ತು ಅಂದ್ರೆ ನೋಡಿ, ಬೆಳಿಗ್ಗೆ ಮಾಡೋದಾದ್ರೆ ಬೆಳಿಗ್ಗೆನೂ ಮಾಡಿ, ಸಾಯಂಕಾಲ ಮಾಡಿ, ಯಾಕಂದ್ರೆ ವೇಸ್ಟ್ ಮಾಡಬೇಡಿ, ಆ ದಿನವನ್ನ ವಿಶೇಷವಾಗಿ ಉಪಯೋಗಿಸ್ಕೊಳ್ಳಿ. ಅದನ್ನೇ ಏನ್ ಹೇಳಿದ್ದೆ, ಬಿಳಿ ಸಾಸ್ವಿ ಮತ್ತು ಉಪ್ಪಿನ ಮಿಶ್ರಣ. ಬಿಳಿ ಸಾಸ್ವಿ ಮತ್ತು ಕಲ್ಲು ಉಪ್ಪಿನ ಮಿಶ್ರಣವನ್ನ ತೆಗೆದುಕೊಂಡ್ಬಿಟ್ಟು ಎರಡನ್ನು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿರ್ರಿ. ಒಂದು ಪಾತ್ರೆಯಲ್ಲೋ ಅಥವಾ ಡಬ್ಬೆಯಲ್ಲಿ ಹಾಕಿಡಿ. ಅದನ್ನ ತಗೊಂಡ್ಬಿಟ್ಟು ಒಂದೇ ಚಿಟಿಕೆ ಎಡಗೈಯಿಂದ ಎಲ್ಲಾ ಮಾಟ ಮಂತ್ರ ನಿವಾರಣೆಗಳನ್ನ ನಿವಾರಿಸ್ಲಿಕ್ಕೆ, ಏನು ದೃಷ್ಟಿ ತೆಗಿಲಿಕ್ಕೆ ನಾವು ಎಡಗೈಯನ್ನು ಉಪಯೋಗಿಸ್ಬೇಕು. ಆ ಎಡಗೈಯಿಂದ ಒಂದೇ ಚಿಟಿಕಿ ಬಿಳಿ ಸಾಸಿವೆ ಮತ್ತು ಕಲ್ಲು ಉಪ್ಪಿನ ಮಿಶ್ರಣವನ್ನ ತೆಗೆದುಕೊಂಡ್ಬಿಟ್ಟು ಮೂರ್ ಸಲ ದೃಷ್ಟಿ ತಕೊಂಡ್ಬಿಟ್ಟು ನಿಮಗೆ ಅದನ್ನ ಬೆಂಕಿಗಾದ್ರೂ ಹಾಕಿ, ಆ ಅಥವಾ ಕಾದ ಹಂಚಿಗೆ ಗ್ಯಾಸ್ ಮೇಲೆ ಹಂಚು ಕಾಸ್ಬಿಟ್ಟು ಅದಕ್ಕಾದ್ರೂ ಹಾಕಿ. ಅದರಲ್ಲೂ ಇದನ್ನ ಹೇಗೆ ವಿಶೇಷವಾಗಿ ಮಾಡ್ಬೇಕಪ್ಪ ಅಂದ್ರೆ ನೋಡಿ, ಬಹಳಷ್ಟು ಜನ ಈಗ ಏನ್ ಮಾಡ್ತಾ ಇದ್ದಾರೆ, ನನ್ನ ಕ್ಲೈಂಟ್ಸೇ ನಾನು ಹೇಳ್ಕೊಟ್ಟಿದ್ದೀನಲ್ಲ, ಅವರೆಲ್ಲರೂ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನದಲ್ಲಿ, ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆ ದಿನದಲ್ಲಿ ಸಾಯಂಕಾಲ ರಾತ್ರಿ ಆಗದಾಗ ಕತ್ಲಾದಾಗ ಒಂದು ಹೋಮ ಕುಂಡವನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ ಮನೆಯಲ್ಲಿ. ಅದು ಸಣ್ಣದ್ ಬರುತ್ತೆ, ಅಥವಾ ನಿಮ್ ಕೈಲಿ ಅದಾಗಿಲ್ಲ ಅಂದ್ರೆ ಒಂದು ಹ್ಮ್ ದೊಡ್ಡ ಒಂದು ಮಣ್ಣಿನದು ಒಂದು ದೊಡ್ಡದು ಸಿಕ್ಕರೆ ಏನು ಒಂದು ಪಾತ್ರೆ ಟೈಪು, ಅದರಲ್ಲಿ ಬೆಂಕಿ ಮಾಡ್ಕೋಬಹುದು. ಅಥವಾ ಒಂದು ಕಬ್ಬಿಣದ ಪುಟ್ಟಿನೇ ತಗೊಂಡ್ಬಿಟ್ಟಾರೆ ಕೆಲವರು, ಆ ಕಬ್ಬಿಣ ಪುಟ್ಟಿ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಬೆಂಕಿ ಮಾಡ್ಕೋತಾರೆ. ಆ ಅದ್ರ ಮುಂದೆ ಕುತ್ಕೊಂಡ್ಬಿಟ್ಟು ಬೆಂಕಿ ಅದ್ ಮಾಡ್ಕೊಂಡ್ಬಿಟ್ಟು ಕಟ್ಟಿಗೆ ಹಾಕಿ ಸ್ವಲ್ಪ ಬೆಂಕಿ ಮಾಡ್ಕೊಂಡ್ಬಿಟ್ಟು ಬಿಳಿ ಸಾಸಿವೆ ಮತ್ತು ಕಲ್ಲು ಉಪ್ಪಿನ ಮಿಶ್ರಣವನ್ನು ತೆಗೆಯೋದು, ಅದಕ್ಕೆ ಬೆಂಕಿ ಹಾಕೋದು, ಮತ್ತೆ ಒಂದ್ ಚಿಟಿಕಿ ತಗೊಳೋದು, ಮೂರ್ ಸಲ ದೃಷ್ಟಿ ತೆಗೆಯೋದು, ಮತ್ತೆ ಬೆಂಕಿಗೆ ಹಾಕೋದು. ಹೀಗೆ ಸಾಕಷ್ಟು ಸಾರಿ ಅಂದ್ರೆ ಅರ್ಧ ಗಂಟೆ ಒಂದು ತಾಸುಗಟ್ಟಲೆ ನೀವು ಮಾಡಿಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಒಬ್ಬ ವಿಶೇಷವಾದ ಒಬ್ಬ ಜ್ಞಾನಿ, ಒಬ್ಬ ಮಹಾಜ್ಯೋತಿಷಿ, ತುಂಬಾ ಜ್ಞಾನವನ್ನು ಪಡ್ಕೊಂಡಿರ್ತಕ್ಕಂಥ ಜ್ಯೋತಿಷಿಯು ಕೂಡ ಈ ಮಾಟ ಮಂತ್ರಕ್ಕೆ ಒಳಪಟ್ಟಿದ್ರು. ಅವರ ಏನು ಒಂದು ಅವರನ್ನು ಕಟ್ಟಿ ಹಾಕಿಬಿಟ್ಟಿದ್ರು ಶತ್ರುಗಳು ಅವರ ಯಶಸ್ಸನ್ನ. ಆ ಯಶಸ್ಸನ್ನು ಕಟ್ಟಿ ಹಾಕಿದ್ದನ್ನು ಬಿಡಿಸಿಕೊಳ್ಳಕ್ಕೆ ಅವರು ಕೂಡ ಮೊನ್ನೆ ಏನು ಚಂದ್ರಗ್ರಹಣದ ದಿನದಂದೇ ಈ ಪ್ರಯೋಗವನ್ನ ಒಂದು ತಿಂಗಳಿಂದ ಮಾತ್ರ ಪರಿಚಯ ಆಗಿದ್ರು. ಈ ಪ್ರಯೋಗವನ್ನು ಹೇಗೆ ಒಂದು ಹೋಮಕುಂಡದಲ್ಲಿ ಒಂದು ಏನು ಬೆಂಕಿ ಮಾಡ್ಕೊಂಡ್ಬಿಟ್ಟು ಬಿಳಿ ಸಾಸಿವೆ ಮತ್ತು ಕಲ್ಲು ಉಪ್ಪಿನ ಮಿಶ್ರಣವನ್ನ ದೃಷ್ಟಿ ತೆಗೆ ಮೂರು ಸಲ ದೃಷ್ಟಿ ತೆಗೆಯೋದು, ಒಂದು ಚಿಟಿಕೆ ತಗೊಂಡು ಬೆಂಕಿಗೆ ಹಾಕೋದು. ಹೀಗೆ ಎಷ್ಟು ಸಲ ಮಾಡಿದರೆ ಅಂದ್ರೆ ನೂರ ಎಂಟು ಸಲ ಮಾಡಿದ್ದಾರೆ. ಅದರಲ್ಲೂ ಕೂಡ ಮಂತ್ರ ಹೇಳ್ತಾ, ಮಂತ್ರ ಯಾವ್ದು ಹೇಳ್ಬೇಕಪ್ಪ ಅಂದ್ರೆ ನೋಡಿ, ಒಂದ್ ಚಿಟಿಕೆ ತಗೊಳ್ಳಿ, ಮೂರ್ ಸಲ ದೃಷ್ಟಿ ತೆಗೀರಿ, ಫುಲ್ ಮಂತ್ರ ಹೇಳಕ್ ಹೋಗ್ಬೇಡಿ, ಓನ್ ಕೇವಲ ಇಷ್ಟು ಹೇಳ್ತೀನಿ ಕೇಳಿ. ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್, ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್, ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ಇಷ್ಟೇ ಮಂತ್ರವನ್ನ ಹೇಳ್ತಾ ಒಂದ್ ಚಿಟಿಕೆ ತಗೊಳ್ಳಿ, ಮೂರ್ ಸಲ ದೃಷ್ಟಿ ತೆಗೀರಿ, ಒಗೀರಿ. ಹೀಗೆ ನೂರ ಎಂಟು ಸಲ ಮಾಡಿ ಮಾಡಿ ನೀವು ನೂರ ಎಂಟು ಸಲ ಮಾಡಿಲ್ಲ, ಐವತ್ತೊಂದು ಸಲ ಆದ್ರೂ ಮಾಡಿ. ಹೀಗೆ ಮಾಡುವುದರಿಂದ ಆ ಅಮಾವಾಸ್ಯೆ ದಿನದಂದು ಏನು ಮಾಟ ಮಂತ್ರ ಮಾಡಿದ್ದಾರೆ ಅವರಿಗೆ ಹಿನ್ನಡೆಯನ್ನು ನಾವು ಉಂಟು ಮಾಡ್ಬೋದು. ಯಾರಿಗೆ ಮಾಟ ಮಂತ್ರ ಆಗಿದೆಯೋ ಅವರು ಸಾಕಷ್ಟು ರಿಲೀಫ್ ಪಡ್ಕೋಬಹುದು, ತಮಗೆ ಶಕ್ತಿಯನ್ನ, ತಮ್ಮ ಒಳಗಿನಿಂದ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಮತ್ತು ಏನ್ ದುಷ್ಟ ಶಕ್ತಿಗಳಿದ್ದಾವೆ, ಆತ್ಮಗಳಿದ್ದಾವೆ ದೇಹದಲ್ಲಿ ಅಥವಾ ಮನೆಯಲ್ಲಿ ಅಥವಾ ಮನೆಯ ಕುಟುಂಬದ ಸದಸ್ಯರಲ್ಲಿ ಯಾರಿಗಾದ್ರೂ ಇದ್ರೂ ಕೂಡ ಎಲ್ಲರನ್ನೂ ಕುಂದ್ರಿಸ್ಬಿಡಿ. ನೀವು ಹೀಗೆ ಮಾಡ್ತಾ ಇರ್ರಿ, ಎಲ್ಲರೂ ಕೂಡ ಒಂದ್ ಚಿಟಿಕೆ ತೆಗೆದು ದೃಷ್ಟಿ ತೆಗೆದು ಹಾಕಬಹುದು, ಎಲ್ಲರೂ ಹಾಕಬಹುದು. ನೋಡಿ, ಆಮ್ ಸ್ವಲ್ಪ ಕೆಟ್ಟ ವಾಸನೆ ಬರುತ್ತೆ, ಅದು ಏನ್ ಬಿಳಿ ಸಾಸಿವೆ ಅದನ್ನೆಲ್ಲ ಮಾಡಿದಾಗ ಕಲ್ಲು ಉಪ್ಪು ದೃಷ್ಟಿ ತೆಗೆದು ಹಾಕಿದಾಗ ಎಷ್ಟು ಕೆಟ್ಟ ವಾಸನೆ ಬರುತ್ತೆಯೋ ಅಷ್ಟು ಹೆಚ್ಚಿಗೆ ಮಾಟ ಮಂತ್ರ ಆಗಿದೆ ಅಂತ ತಿಳ್ಕೊಳ್ಳಿ. ಕ್ರಮೇಣ ಅದು ಮುಂದೆ ಮಾಡ್ದಂಗೆಲ್ಲ ಕಡಿಮೆ ಆಗ್ತದೆ. ನಿಮ್ಮ ಏನು ಆತ್ಮಗಳು ಹೆದರಕ್ ಸ್ಟಾರ್ಟ್ ಆಗ್ತವೆ. ನಿಮ್ಮನ್ನು ನೋಡಿದರೆ ಆತ್ಮಗಳು, ಏನ್ ಕೆಟ್ಟ ಆತ್ಮಗಳು ನಿಮ್ಮನ್ನು ಒಳ ಹೊಕ್ಕಿದಾವೆ ಅಥವಾ ನಿಮ್ಮ ಮನೆಯಲ್ಲಿದ್ದಾವೆ ಅಥವಾ ನಿಮ್ಮ ಮನೆಯವ್ರಿಗೆ ಕಾಡ್ತಾ ಇದ್ದಾವೆ, ಅವು ಹೆದರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆಲ್ಮೋಸ್ಟ್ ಅವಕ್ಕೆ ಬೆಂಕಿ ಹಚ್ಚಿದ ಫೀಲ್ ಆಗ್ತದೆ ಅವಕ್ಕೆ, ಅವು ನಿಮ್ಮನ್ನು ಬಿಟ್ಟು ಹೋಗ್ಲಿಕ್ಕೆ ತಯಾರಾಗ್ತವೆ. ಆದ್ದರಿಂದ ವೀಕ್ಷಕರೇ, ಈ ಮಹಾಲಯ ಅಮಾವಾಸ್ಯೆಯ ಮಹಾಶಕ್ತಿಯನ್ನ ಕಡೆಗಣಿಸಬೇಡಿ, ಇದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೇನೆ. ಈ ಫುಲ್ ಮಂತ್ರ ಏನಿದೆ ಆ ಮಂತ್ರ ಈಗ ಹೇಳ್ತೀನಿ ಕೇಳ್ಕೊಳ್ಳಿ. ಓಂ ಆಂ ಹ್ರೀಂ ಕ್ರೋಂ ಏಕ್ಟೋ ಸರಯೋ ಸೋಲರಾಯ್ ಮೋರೋ ಕೊಟ್ವಲ್ ಕೋರೋ ಜಾಯ್ ಖಾಯ್ ಖಾಯ್ ಫಡೆ ಭಾರ್ ಜೇ ಕರೆ ತೇ ಮರೆ ಉಲಟ ವಿದ್ಯಾ ತಾಹಿ ಪರ್ ಪರೆ ಶಬ್ದ ಸಾಚಾ ಪಿಂಡ ಕಾಚಾ ತೋ ವೀರ್ ಹನುಮಾನ್ ಕ ಮಂತ್ರ ಸಾಚಾ ಪುರೋ ಮಂತ್ರ ಈಶ್ವರ ಉವಾಚ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ನೋಡಿ ವೀಕ್ಷಕರೇ, ಇಷ್ಟನ್ನು ಹೇಳಲು ಆಗಲ್ಲ ಅಂದ್ರೆ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್, ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್, ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ಇಷ್ಟು ಮಾತ್ರ ಹೇಳ್ಬೋದು. ಒಮ್ಮೆಟ ಒಂದ್ ಚಿಟಿಕೆ ತೆಗೆದಾಕಿ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್ ಅಂತ ಒಮ್ಮೆಟ್ ಹೇಳಿ ಅದನ್ನ ಬೆಂಕಿಗೆ ಹಾಕ್ತಾ ಇರಿ. ಹೀಗೆ ಮಾಡುವುದರಿಂದ ನೀವು ತುಂಬಾ ಎನರ್ಜೈಸ್ಡ್ ಆಗ್ತೀರಾ, ಅಂದ್ರೆ ತುಂಬಾ ಶಕ್ತಿ ಬರುತ್ತೆ ನಿಮಗೆ, ಉತ್ಸಾಹ ತುಂಬುತ್ತೆ, ಬದುಕಿನಲ್ಲೂ ಮತ್ತು ದೇಹದಲ್ಲೂ ಚೈತನ್ಯ ತುಂಬುತ್ತೆ. ದಯವಿಟ್ಟು ಇದನ್ನು ಮಾಡಿ, ಸಾಧ್ಯವಾದ್ರೆ ಬೆಳಿಗ್ಗೆನೂ ಮಾಡಿ ರಾತ್ರಿನೂ ಮಾಡಿ, ಆ ದಿನದ ಶಕ್ತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಕ್ಕಿಂತ ಮುಂಚೆ ವೀಕ್ಷಕರೇ, ಸಾಕಷ್ಟು ಜನ ನಮಗೆ ಕರೆ ಮಾಡ್ತಾ ಇದ್ದೀರಾ, ನಮ್ಮ ನಂಬರ್ಗೆ ಆ ಸಲಹೆಯನ್ನು ಕೇಳ್ತಾ ಇದ್ದೀರಾ. ಸಲಹೆಯನ್ನು ಏನು ನಾವು ಸಲಹೆಯನ್ನು ನೀಡಿದ್ವಿ ಅದನ್ನ ಆಚರಣೆಯನ್ನು ಮಾಡಿ, ಮಂತ್ರಗಳ ಧ್ಯಾನ ಮಾಡಿ ನೀವು ನೆಮ್ಮದಿ ಕಂಡ್ಕೊಂಡಿದ್ದೀರಾ ಅಂತ ನೀವೇ ನಮಗೆ ಫೋನ್ ಮಾಡಿ ತಿಳಿಸ್ತಾ ಇದ್ದೀರಾ. ಧನ್ಯವಾದಗಳು. ಮತ್ತೆ ಯಾರಿಗೇ ಆದ್ರೂ ಕೂಡ ಈ ರೀತಿ ವೀಕ್ಷಕರೇ ತೊಂದರೆ ಇದ್ರೆ ದಯವಿಟ್ಟು ನಮಗೆ ಕಾಲ್ ಮಾಡಿ, ನಾವು ನಿಮಗೆ ಸಲಹೆ ನೀಡ್ತೇವೆ. ಯಾರು ಮಾಟ ಮಂತ್ರಕ್ಕೆ ಒಳಪಟ್ಟಿದ್ದೀರಾ, ಯಾರು ಬರೀ ಸೋಲುಗಳನ್ನು ಅನುಭವಿಸಿದ್ದೀರಾ, ಧನಹಾನಿ, ಮಾನಹಾನಿ, ಪ್ರಾಣಹಾನಿ ಒಳಪ ಏನು ನಿಮ್ಮ ಮನೆಗಳಲ್ಲಿ ಆಗಿದೆ, ಸಂಭವಿಸಿದ್ದಾವೆ, ಅದಕ್ಕೆಲ್ಲವೂ ಮಾಟ ಮಂತ್ರ ಕಾರಣ ಆಗಿದ್ರೆ ಅದಕ್ಕೆ ಒಂದು ವಿಶೇಷ ಸಲಹೆಯನ್ನ, ವಿಶೇಷ ಒಂದು ಮಂತ್ರಗಳನ್ನ ಮತ್ತು ಆಚರಣೆಗಳನ್ನ ಹೇಳಿ ಅದನ್ನು ಸರಿ ಮಾಡ್ಲಿಕ್ಕೆ ಸಂಪೂರ್ಣ ಭಗವಂತನ ಆಶೀರ್ವಾದನ ಕೋರ್ತೇವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.